B J P ಘಟಕ ಸಂಘಟನೆಯನ್ನು ಅತ್ಯಂತ ಯಶಸ್ವಿಯಾಗಿ ಮುನ್ನಡೆಸ್ತಾ ಇರುವಂತಹ ನಮ್ಮೆಲ್ಲರ ನಾಯಕರಾಗಿರುವಂತಹ ರಾಜ್ಯಾಧ್ಯಕ್ಷರಾದ ಸನ್ಮಾನ್ಯ ಬಿ ವೈ ವಿಜಯೇಂದ್ರ ಅವರೇ, ವೇದಿಕೆಯನ್ನು ಅಲಂಕರಿಸಿರುವಂತಹ ವಿಧಾನ ಪರಿಷತ್ತಿನ ಪ್ರತಿಪಕ್ಷದ ನಾಯಕರಾಗಿರುವಂತಹ ಸನ್ಮಾನ್ಯ ಛಲವಾದಿ ನಾರಾಯಣ ಸ್ವಾಮಿ ಅವರನ್ನು ಒಳಗೊಂಡು ವೇದಿಕೆಯನ್ನು ಅಲಂಕರಿಸಿರುವಂತಹ ಎಲ್ಲ ಮುಖಂಡರೇ, ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿರುವಂತಹ ಎಲ್ಲ ಸಂವಿಧಾನ ಪೂಜಕ ಬಂಧುಗಳೇ, ನವೆಂಬರ್ ಇಪ್ಪತ್ತಾರು ಇಲ್ಲಿಯವರೆಗೆ ಕಾನೂನು ದಿನ ಅಂತ ಹೇಳಿ ಆಚರಣೆ ಮಾಡ್ತಿದ್ರು. ಕಾರಣ ಏನು? ಇದು ಯಾವ ಕನಸಿಗಾಗಿ ಸ್ವಾತಂತ್ರ್ಯ ಹೋರಾಟ ನಡೀತೋ ಅದು ಸಾಕಾರಗೊಂಡ ದಿನ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನವನ್ನ ಸಮರ್ಪಣೆ ಮಾಡಿದ್ದು, ಈ ದೇಶದ ಸಂವಿಧಾನ ಹೇಗಿರಬೇಕು ಅಂತ ಸಮರ್ಪಣೆ ಮಾಡಿದ ಅದ್ಭುತ ದಿನ. ಈ ದಿನಕ್ಕಾಗಿ ಲಕ್ಷಾಂತರ ಜನ ಪ್ರಾಣತ್ಯಾಗವನ್ನ ಮಾಡಿಕೊಂಡಿದ್ರು. ಈ ದಿನವನ್ನ ಅಷ್ಟು ಹಗುರವಾಗಿ ಯಾಕೆ ಪರಿಗಣಿಸ್ತು ಹಿಂದೆ, ನೀವೆಲ್ಲರೂ ಆಲೋಚನೆ ಮಾಡಬೇಕು. ಕಾರಣ ಇಷ್ಟೇ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನ ಮುನ್ನೆಲೆಗೆ ತರಬಾರದು ಅನ್ನುವ ಷಡ್ಯಂತ್ರ. ಅಂಬೇಡ್ಕರ್ ಅವರ ದಿನವನ್ನ ಅಂಬೇಡ್ಕರ್ ಅವರಿಗಾಗಿ ಮೀಸಲಿಡುವಂಥದ್ದು, ಅಂಬೇಡ್ಕರನ್ನ ನೆನಪು ಮಾಡಿಕೊಳ್ಳುವಂತಹ ದಿನಗಳು ಭಾರತದ ಚಟುವಟಿಕೆಯ ಪುಟಗಳಲ್ಲಿ ಸೇರಬಾರದು ಅನ್ನುವಂತಹ ಷಡ್ಯಂತ್ರದಿಂದ ನವೆಂಬರ್ ಇಪ್ಪತ್ತಾರನ್ನ ಕಡೆಗಣಿಸಿ ಜನವರಿ ಇಪ್ಪತ್ತಾರು ಗಣತಂತ್ರ ದಿನ ಅಂತ ಹೇಳಿ ಘೋಷಣೆ ಮಾಡಿದ್ರು. ಯಾಕೆ ಅಂದ್ರೆ ಅಂಬೇಡ್ಕರ್ ಅವರಿಗೆ ಅವರ ಜಯಂತಿ ಪರಿನಿರ್ವಾಣ ಇದ್ದೇ ಇರ್ತವೆ, ಆದ್ರೆ ಅಂಬೇಡ್ಕರ್ ದಿನನೇ ರಿಪಬ್ಲಿಕ್ ದಿನ, ಅಂದ್ರೆ ಗಣತಂತ್ರ ದಿನ. ಅದರ ಜೊತೆಗೆ ಇನ್ನೊಂದು ದಿನವನ್ನ ಅಂಬೇಡ್ಕರ್ ಅವರಿಗೆ ಕೊಡಬೇಕಾ ಬೇಡ ಅನ್ನುವಂತಹ ಷಡ್ಯಂತ್ರ ಇತ್ತು. ಸನ್ಮಾನ್ಯ ನರೇಂದ್ರ ಮೋದಿಯವರು ಪ್ರಧಾನಮಂತ್ರಿಯಾದ ಮೇಲೆ ಈ ಅದ್ಭುತವಾದಂತಹ ದಿನವನ್ನ ಸಂವಿಧಾನ ದಿನ ಅಂತ ಹೇಳಿ ದೇಶದ ಪ್ರತಿಯೊಬ್ಬ ವ್ಯಕ್ತಿಯೂ ಕೂಡ ಆಚರಣೆ ಮಾಡಬೇಕು ಅಂತ ತಂದ್ರು. ಕಾನೂನು ದಿನ ನಾವೆಲ್ಲ ಏನ್ ಅನ್ಕೊಂಡಿದ್ದೀವಿ, ಸಂವಿಧಾನ ಅಂದ್ರೆ ಅದು ವಕೀಲರಿಗೆ ಸಂಬಂಧಪಟ್ಟಿದ್ದು, ಕಾನೂನು ವಿದ್ಯಾರ್ಥಿಗಳಿಗೆ ಸಂಬಂಧಪಟ್ಟಿದ್ದು, ಸಂವಿಧಾನ ಅಂದ್ರೆ ಬರೀ ಅದರಲ್ಲಿ ರಿಸರ್ವೇಶನ್ ಅಷ್ಟೇ ಇದೆ ಅನ್ನೋ ಅನ್ನೋ ಭಾವನೆಯನ್ನ ಹುಟ್ಟಿಸ್ಬಿಟ್ಟಿದ್ದಾರೆ. ಆದ್ರೆ ಅಂಬೇಡ್ಕರ್ ಅವರು ಬರೆದಂತಹ ಸಂವಿಧಾನ ಇಡೀ ದೇಶದ ಮುನ್ನೋಟ ಮತ್ತೆ ಚಕ್ರವನ್ನ ಕೊಟ್ಟಿರುವಂಥದ್ದು. ಹಾಗಾಗಿ ಆ ದಿನವನ್ನ ಏನು ಕಡೆಗಣನೆ ಮಾಡಿದ್ರು ಸನ್ಮಾನ್ಯ ನರೇಂದ್ರ ಮೋದಿ ಅವರು ಈ ಘೋಷಣೆಯನ್ನ ಮಾಡಿ ಇವತ್ತಿಗೆ ಹತ್ತನೇ ವರ್ಷ. ಹಾಗಾಗಿ ನಮ್ಮೆಲ್ಲರ ಆಲೋಚನೆ ಸಂವಿಧಾನವನ್ನ ಓದ್ಲಿಕ್ಕೆ ಜನಸಾಮಾನ್ಯರ ಕೈಗೆ ಕೊಟ್ಟಿದ್ದು ಯಾರು ಅಂದ್ರೆ ಅದು ನರೇಂದ್ರ ಮೋದಿ ಅವರು.
ಇವತ್ತು ಭಾರತೀಯ ಜನತಾ ಪಕ್ಷ ಇಡೀ ದೇಶಾದ್ಯಂತ ಸಂವಿಧಾನ ಪರಿವಿಡಿಯನ್ನ, ಪೀಠಿಕೆಯನ್ನ ಎಲ್ಲರಿಂದ ಓದಿಸಬೇಕು ಅನ್ನುವಂಥ ಕರೆಯನ್ನ ಕೊಟ್ಟಿದೆ. ಮಾನ್ಯ ರಾಜ್ಯಾಧ್ಯಕ್ಷರು ಇಲ್ಲಿ ಉದ್ಘಾಟನೆಯನ್ನ ಮಾಡ್ತಾ ಇದ್ದಾರೆ. ಏನಿದೆ ಪೀಠಿಕೆಯಲ್ಲಿ? ನಮಗೆಲ್ಲರಿಗೂ ಗೊತ್ತಾಗಬೇಕು. ಪೀಠಿಕೆ ಅಂದ್ರೆ ಸಂವಿಧಾನದ ಇಡೀ ತಿರುಳು ಏನಿದೆ ಅದು ಪೀಠಿಕೆಯಲ್ಲಿ ಇದೆ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಇದನ್ನ ಅಕ್ಟೋಬರ್ ಹದಿನೇಳು ಸಾವಿರದ ಒಂಬೈನೂರ ನಲವತ್ತೊಂಬತ್ತು ಕಾನ್ಸ್ಟಿಟ್ಯೂಯೆಂಟ್ ಅಸೆಂಬ್ಲಿಯಲ್ಲಿ ಇದರ ಬಗ್ಗೆ ದೀರ್ಘವಾದ ಚರ್ಚೆ ನಡೆಯುತ್ತೆ. ಈ ಪೀಠಿಕೆಯನ್ನ ನಾನು ಯಾವ ಉದ್ದೇಶದಿಂದ ಯಾವ ಯಾವ ಪದಗಳನ್ನ ಸೇರಿಸಿದ್ದೇನೆ ನೀವು ಗೂಗಲ್ ಮಾಡಬೇಕು. ಅಕ್ಟೋಬರ್ ಹದಿನೇಳು ಸಾವಿರದ ಒಂಬೈನೂರ ನಲವತ್ತೊಂಬತ್ತು ಅವತ್ತು ಕೆ ಟಿ ಶಾ ಅವರು ಹೇಳ್ತಾರೆ, ಇದರಲ್ಲಿ ಜಾತ್ಯತೀತ ಅನ್ನೋ ಪದ ಬಂದಿಲ್ಲ, ಇದರಲ್ಲಿ ಸಮಾಜವಾದಿ ಅನ್ನೋ ಪದ ಬರಬೇಕು ಅಂತ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅದಕ್ಕೆ ಉತ್ತರವನ್ನ ಅಕ್ಟೋಬರ್ ಹದಿನೇಳು ಸಾವಿರದ ಒಂಬೈನೂರ ನಲವತ್ತೊಂಬತ್ತರಲ್ಲೇ ಉತ್ತರ ಕೊಟ್ಬಿಟ್ಟಿದ್ದಾರೆ. ಈಗ ನಾವು ಓದುವಂತಹ ಪೀಠಿಕೆಯಲ್ಲಿ ಎರಡು ಪದಗಳು ಸೇರಿದಾವೆ, ಅದನ್ನು ಒಪ್ಕೊಂಡಿದ್ದೀವಿ. ಆದರೆ ಇದನ್ನ ಸೇರಿಸಿದ್ದು ಎಮರ್ಜೆನ್ಸಿಯ ಸಂದರ್ಭದಲ್ಲಿ ಶ್ರೀಮತಿ ಇಂದಿರಾ ಗಾಂಧಿ ಅವರು ನಲವತ್ತೆರಡನೇ ತಿದ್ದುಪಡಿಯಲ್ಲಿ. ಆದರೆ ಇದನ್ನ ಸೇರಿಸೋದಕ್ಕೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅವತ್ತು ಯಾಕೆ ಕೈ ಬಿಟ್ಟಿದ್ರು? ಅಂಬೇಡ್ಕರ್ ಅವರು ಆ ಚರ್ಚೆಯಲ್ಲಿ ಏನೆಲ್ಲ ಹೇಳಿದ್ರು? ಕೆ ಟಿ ಶಹಾ ಅವರು ಕೇಳಿದ ಪ್ರಶ್ನೆಗೆ ಏನು ಉತ್ತರ ಕೊಟ್ಟರು? ನೀವು ಈ ಸಭೆ ಆದ ನಂತರ ಆ ಗೂಗಲ್ ಮಾಡಿ ಅದನ್ನ ತಿಳ್ಕೊಳ್ಳೋ ಪ್ರಯತ್ನ ಮಾಡ್ತೀರಿ ಅನ್ಕೊಂಡಿದ್ದೀನಿ.